Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಕೇಳ್ತಿದ್ರಿ ರೆಗ್ಯುಲರಾಗಿ ವೀಡಿಯೋಸ್ ಹಾಕಿ ಅಂತ. ವೀಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಹಾಗೆ ಸ್ವಲ್ಪ ಹೆಲ್ತ್ ಕೂಡ ಅಪ್ಸೆಟ್ ಆಗಿತ್ತು. ಒಂದು ವಾರ ಫುಲ್ಲು ಜ್ವರ ಇತ್ತು. ಹಂಗಾಗಿ ಆ ಟೈಮಲ್ಲಿ ವೀಡಿಯೋನ ಎಡಿಟ್ ಮಾಡೋಕ್ಕಾಗಲಿಲ್ಲ. ಹಾಗೆ ನಮ್ಮದು ಈ ಬ್ಯಾಚ್ದು ಪೋರ್ಟ್ಫೋಲಿಯೋ ಶೂಟ್ ಎಲ್ಲ ಇತ್ತು, ಸರ್ಟಿಫಿಕೇಷನ್ ಡೇ, ಹಾಗೆ ಅದಕ್ಕೋಸ್ಕರ ಒಂದು ಸ್ವಲ್ಪ ಎಲ್ಲ ಓಡಾಡ್ತಿದ್ವಿ. ಅದಕ್ಕೋಸ್ಕರ ಎಲ್ಲ ಕ್ಲಾಸಸ್ಗೋಸ್ಕರ ಒಂದು ಸ್ವಲ್ಪ ಕೆಲಸ ಎಲ್ಲ ಇದ್ದಿದ್ದರಿಂದ ನನಗೆ ಯೂಟ್ಯೂಬ್ಗೆ ಅಂತ ಟೈಮ್ ಕೊಟ್ಟು ವೀಡಿಯೋನ ಎಡಿಟ್ ಎಡಿಟ್ ಮಾಡೋಕ್ಕೆ ಟೈಮೇ ಸಾಕಾಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಸಾರಿ. ಆದಷ್ಟು ಇನ್ಮೇಲೆ ಕ್ಲಾಸಸ್ ಎಲ್ಲ ಕನ್ ಕಂಪ್ಲೀಟ್ ಆಗಿದೆ. ಹಂಗಾಗಿ ಈಗ ಸ್ವಲ್ಪ ಫ್ರೀ ಆಗಿದ್ದೀನಿ. ವೀಡಿಯೋನ ಅಪ್ಲೋಡ್ ಮಾಡಿಬಿಡೋಣ ಅಂತ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ಬಂದು ನಾವು ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯ್ತು ಅಂತಲೇ ಹೇಳ್ಬೋದು ವೀಡಿಯೋನ ಶೂಟ್ ಮಾಡಿ. ಗುಬ್ಬಿಯಲ್ಲಿ ಒಂದು ಮೇಕಪ್ ಆರ್ಡರ್ಗೆ ಹೋಗಿದ್ವಿ. ಇದು ನಾನು ಮಾಡಿರೋ ಅಂಥ ಒಂದು ಬಿಗ್ಗೆಸ್ಟ್ ಆರ್ಡರ್ ಅಂತಲೇ ಹೇಳ್ಬೋದು. ಬ್ರೈಡ್ ಜೊತೆ ಎಕ್ಸ್ಟ್ರಾ ನೈನ್ ಮೆಂಬರ್ಸ್ಗೆ ಮೇಕಪ್ ಬುಕ್ ಆಗಿತ್ತು. ನಾನಿವತ್ತು ನಮ್ಮ ಸ್ಟೂಡೆಂಟ್ಸ್ ಜೊತೆ ಇಲ್ಲಿ ವರ್ಕ್ನ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಟೀಮ್ ವರ್ಕ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇವತ್ತು ಅಂದರೆ ನನ್ನ ಜೊತೆ ಮೂರು ಜನ ಸ್ಟೂಡೆಂಟ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಫಸ್ಟು ನಾನಿವಾಗ ಬ್ರೈಡ್ನ ರಿಸೆಪ್ಷನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇವರು ಆಲ್ಮೋಸ್ಟ್ ನಾವು ಒಂದು ಫೋರ್ ಫೋರ್ ತರ್ಟಿ ಅಷ್ಟರಲ್ಲೆಲ್ಲ ಚೌಟ್ರಿಗೆ ರೀಚ್ ಆಗಿದ್ವಿ.
ಅವರು ಕೂಡ ಬಂದಿದ್ದರು. ನಾವು ಹೋಗೋ ಅಷ್ಟರಲ್ಲಿ clients ಕೂಡ ಆಲ್ರೆಡಿ ಬಂದಿದ್ದರು. ಹೋದ ತಕ್ಷಣ ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ ಬ್ರೈಡ್ನ ಫಸ್ಟು ಮುಗಿಸಿ ಕೊಟ್ವಿ, ಯಾಕಂದರೆ ಅವ್ರದ್ದು ಫೋಟೋಶೂಟ್ ಎಲ್ಲ ಮಾಡೋದಕ್ಕೆ ಇರುತ್ತಲ್ವ, ಹಂಗಾಗಿ ಅವ್ರದ್ದೊಂದು ಮುಗಿಸ್ಬಿಟ್ರೆ ಬೇರೆಯವ್ರದ್ದೆಲ್ಲ ಆರಾಮಾಗಿ ಮಾಡ್ಕೋಬೋದು ಅಂತ ಫಸ್ಟು ಬ್ರೈಡ್ನ ರಿಸೆಪ್ಷನ್ಗೆ ರೆಡಿ ಮಾಡಿ ಹಾಗೆ ಫೋಟೋಶೂಟ್ಗೆ ಅವ್ರನ್ನ ಕಳಿಸ್ಕೊಟ್ವಿ. ನಮ್ಮ ಬ್ರೈಡ್ದು ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ಜುವೆಲ್ಸು ಕೂಡ ನಮ್ಮ ಕಡೆಯಿಂದನೇ ತರಿಸ್ಕೊಂಡಿದ್ರು. ಈ ಥರ ವೈಟ್ ಸ್ಟೋನ್ ಜುವೆಲ್ಸ್ನ ಮ್ಯಾಚ್ ಮಾಡ್ಕೊಂಡಿದ್ರು. ಸಿಲ್ವರ್ ಶೇಡ್ ಇದ್ದಿದ್ದರಿಂದ ಅವ್ರ ಸ್ಯಾರಿಯಲ್ಲಿ ಜುವೆಲ್ಸ್ ಕೂಡ ತುಂಬಾ ಚೆನ್ನಾಗಿ ಮ್ಯಾಚ್ ಆಗಿತ್ತು. ಹಾಗೆ ನಮ್ಮ ಬ್ರೈಡ್ ಕೂಡ ತುಂಬಾ ಕ್ಯೂಟ್ ಅಂತಲೇ ಹೇಳ್ಬೋದು. ಫುಲ್ಲು ನಮ್ಮ ಮೇಲೇ ಬಿಟ್ಟಿದ್ರು, ನಮ್ಗೆ ಹೇಗೆ ಚೆನ್ನಾಗಿ ಕಾಣಿಸುತ್ತೋ ಹಾಗೆ ಮಾಡಿ ಅಂತ. ಫೈನಲ್ ಆಗಿ ಔಟ್ಪುಟ್ ನಿಜ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಇವತ್ತು ಅವರ ಮೇಕಪ್ ತುಂಬಾ ಇಷ್ಟ ಆಯಿತು. I makeup ಎಲ್ಲ ನೋಡ್ಬೋದು ನೀವು, ಸ್ಯಾರಿಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗೋ ಥರ ಮಾಡಿ ಕೊಟ್ಟಿದ್ದೆ. ಹಾಗೆ ಹೇರ್ ಸ್ಟೈಲು, ಸ್ಯಾರಿ ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗಿತ್ತು. ಬ್ರೈಡ್ನ ಕಳಿಸ್ಕೊಟ್ಮೇಲೆ ನೆಕ್ಸ್ಟ್ ನಮ್ಮ ಟಾಸ್ಕ್ ಸ್ಟಾರ್ಟ್ ಆಯ್ತು ಅಂತಲೇ ಹೇಳ್ಬೋದು. ಬ್ರೈಡ್ ಜೊತೆ ಒಂದು ತ್ರೀ ಮೆಂಬರ್ಸು ಸೆಮಿ ಬ್ರೈಡಲ್ಸ್ ಇದ್ದರು. ಹಾಗೆ ಇನ್ನೂ ಒಂದು ಫೈವ್ ಮೆಂಬರ್ಸು ನಾನ್ ಬ್ರೈಡಲ್ಸ್ ಇದ್ದರು. ಅಂದರೆ ಹುಡುಗಿಯ ಚಿಕ್ಕಮ್ಮಂದಿರು, ದೊಡ್ಡಮ್ಮ, ಹಾಗೆ ಕಸಿನ್ಸು. ಈಗ ಇಲ್ಲಿ ನಮ್ಮ ಸ್ಟೂಡೆಂಟ್ ಏನು ಹೇರ್ ಸ್ಟೈಲ್ ಮಾಡ್ತಿದ್ದಾರೆ, ಇವರು ಬ್ರೈಡ್ನ ಸಿಸ್ಟರು, ಇವರೇ ನಮಗೆ ಮೇಕಪ್ನ ಬುಕ್ ಮಾಡಿದ್ದಿದ್ದು. ಹಾಗೆ ಜುವೆಲ್ಸು ಕೂಡ ಎಲ್ಲ ಕೇಳಿದರು. ಒಂದು ನಾಲ್ಕೈದು ಸೆಟ್ಟು ಜುವೆಲ್ಸ್ ಕೂಡ ತಗೊಂಡೋಗಿದ್ವಿ. ಯಾರ್ಯಾರಿಗೆ ಏನೇನು ಅಂತೆಲ್ಲ ಅರೇಂಜ್ ಮಾಡಿ ಕೊಟ್ಟು ಇವರು ಬಂದು ಈ ಥರ ಒಂದು ಮೆಸ್ಸಿ ಬನ್ನಲ್ಲಿ ಹೇರ್ ಸ್ಟೈಲ್ನ ಕೇಳಿದರು. ಈ ಒಂದು ಹೇರ್ ಸ್ಟೈಲ್ನ ನಮ್ಮ ಸ್ಟೂಡೆಂಟ್ಸ್ಗೆ ನಾವು ಪ್ರೋ ಬ್ಯಾಚ್ ಫೋರ್ತಲ್ಲಿ ನಮ್ಮ ಸ್ಟೂಡೆಂಟ್ ಮೇಲೆ ಮಾಡಿ ಒಂದು ನಾನು ಫೋಟೋನ ಅಪ್ಲೋಡ್ ಮಾಡಿದ್ದೆ. ಅದನ್ನು ಅವರು ಸ್ಕ್ರೀನ್ಶಾಟ್ ತೊಗೊಂಡು ಇದೇ ಥರ ಹೇರ್ ಸ್ಟೈಲ್ ಬೇಕಂತ ಕೇಳಿದರು. ಸರಿ ಅಂದ್ಬಿಟ್ಟು ಈಗ ನಾವು ಅದೇ ಥರ ಹೇರ್ ಸ್ಟೈಲ್ನ ಮಾಡಿ ಕೊಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲ್ ಆಗಿರ್ಬೋದು, ಅವ್ರದ್ದು ಅಷ್ಟೇ ಮೇಕಪ್ ತುಂಬಾ ಚೆನ್ನಾಗಿ ಸೆಟಲ್ ಆಗಿತ್ತು. ಹಾಗೆ ಸ್ಯಾರಿ ಜುವೆಲ್ಸ್ ಎಲ್ಲದೂ ಕೂಡ ಅಷ್ಟೇ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರಿಂದ ಫೈನಲ್ ಔಟ್ಪುಟ್ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಮೆಸ್ಸಿ ಬನ್ನಿ ಹೇರ್ ಸ್ಟೈಲ್ನ ಅವ್ರು ಕೇಳಿದರು ಪರ್ಟಿಕ್ಯುಲರ್ ಆಗಿ ಬೇಕಂತ. ಮಾಡಿಕೊಟ್ಮೇಲೆ ನಿಜ ತುಂಬಾ ಖುಷಿಪಟ್ಟರು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಓಕೆ, ನಾವು ಫಸ್ಟೇ ಅವ್ರು ಕೇಳಿದ್ರಿಂದ ಯಾವ್ಯಾವ ಹೇರ್ ಸ್ಟೈಲ್ಗೆ ಎಷ್ಟು ಟೈಮ್ ಕೊಡಬೇಕು, ಹಾಗೆ ಯಾರ್ಯಾರು ಯಾವ್ಯಾವ ಹೇರ್ ಸ್ಟೈಲ್ನ ಮಾಡಬೇಕು ಅಂತ ಎಲ್ಲ ಫಸ್ಟ್ ಡಿಸೈಡ್ ಮಾಡಿಕೊಂಡು ನಾವು ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಾಗೆ ಬೇರೆಯವ್ರನ್ನೂ ಕೂಡ ಎಲ್ಲ ನಮ್ಮ ಸ್ಟೂಡೆಂಟ್ ಅಟೆಂಡ್ ಮಾಡ್ತಿದ್ರು. ತುಂಬಾ ಬ್ಯುಸಿ ಇದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಜನನ ಆನ್ ಟೈಮ್ಗೆ ರೆಡಿ ಮಾಡಿ ಕಳಿಸೋದು ಒಂದು ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಕೂಡ ಆ ಜನಗಳು ಬರೋ ಟೈಮ್ಗೆ ಆ ಸ್ಟೇಜ್ ಹತ್ರ ಹೋಗಬೇಕು, ಬಂದವ್ರನ್ನೆಲ್ಲ ಮಾತಾಡಿಸ್ಬೇಕು ಅಂತ ಇರ್ತಾರೆ. ನಾವು ಗಂಟೆಗಟ್ಟಲೆ ಅವ್ರನ್ನ ರೂಮಲ್ಲೇ ಕೂರಿಸ್ಕೊಂಡ್ರೆ ರಿಲೇಟಿವ್ಸ್ ಎಲ್ಲ ಹೋದ್ಮೇಲೆ ಅಂದರೆ ಒಂಬತ್ತು ಗಂಟೆ ಒಂಬತ್ತುವರೆ ಮೇಲೆ ಏನಾದ್ರು ನಾವು ಹೊರಗಡೆ ಕಳಿಸಿದ್ವಿ ಅಂದರೆ ಅಷ್ಟರಲ್ಲಿ ಎಷ್ಟೊಂದು ಜನ ಬಂದು ವಾಪಸ್ ಹೊರಟೆ ಹೋಗಿರ್ತಾರೆ. ಆವಾಗ ರೆಡಿ ಆಗಿದ್ದು ಕೂಡ ವೇಸ್ಟ್ ಆಗುತ್ತೆ. ಹಾಗೆ ಮನೆಗಳಲ್ಲೂ ಕೂಡ ಎಲ್ಲ ಬೈತಾರೆ, ಇಷ್ಟೊತ್ತವರೆಗೂ ರೆಡಿ ಆದ್ರೆ ಇನ್ನೇನಕ್ಕೆ ರೆಡಿ ಆಗಬೇಕಿತ್ತು ಅಂತ. ಹಂಗಾಗಿ ಆದಷ್ಟು ನಾವೊಂದು ಸೆವೆನ್ ತರ್ಟಿ ಏಯ್ಟ್ ಒಳಗಡೆ ಎಲ್ಲರನ್ನೂ ಕೂಡ ಹೊರಗಡೆ ಕಳಿಸ್ಕೊಟ್ವಿ. ಅವ್ರು ಅದೇ ಹೇಳ್ತಿದ್ರು, ಖುಷಿಪಟ್ಟರು, ಇಷ್ಟು ಬೇಗ ಇಷ್ಟು ಜನನ ರೆಡಿ ಮಾಡಿದ್ದೀರಾ, ತುಂಬಾ ಫಾಸ್ಟಾಗಿದ್ದೀರಾ ನೀವು ಅಂತೆಲ್ಲ ರಿವ್ಯೂನ ಕೊಟ್ಟರು. ಬಟ್ ಅದು ಎಲ್ಲದನ್ನು ಇಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಎಲ್ಲರೂ ಕೂಡ ಬ್ಯುಸಿ ಇದ್ವಿ. ಹಂಗಾಗಿ ಹಾಗೆ ವೀಡಿಯೋನೂ ಅಷ್ಟೇ ಎಲ್ಲರದು ಯಾರ್ಯಾರು ರೆಡಿ ಮಾಡಿದ್ವಿ ಎಲ್ಲರದು ತೆಗಿಯೋಕ್ಕೂ ಕೂಡ ಆಗಲಿಲ್ಲ. ಕೆಲವರೆಲ್ಲ ಅರ್ಜೆಂಟಲ್ಲಿ ಇದ್ರೆಲ್ಲ ಹೊರಟೋದ್ರು, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಫೈನಲಾಗಿ ನಾವು ಈಗ ನಮ್ಮ ಮೇಕಪ್ ಕಿಟ್ಟೆಲ್ಲ ಜೋಡಿಸ್ಕೊತಾ ಇದ್ದೀವಿ, ರಿಟರ್ನ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇ ಸ್ಟೇ ಆಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಬೇಗನೆ ಕೆಲಸ ಮುಗ್ದಿದ್ರಿಂದ ಮತ್ತೆ ಆರಾಮಾಗಿ ಹೋಗಿ ಬರ್ಬೋದು ಅಂದ್ಬಿಟ್ಟು ಮನೆಯವರು ಹೋಗಿ ಬಂದ್ಬಿಡೋಣ ಅಂತ ಅಂದರು. ಸರಿ ಆಯ್ತು ಅಂತ ನಾವೆಲ್ಲ ಈಗ ಪ್ಯಾಕಪ್ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಫುಲ್ಲು ಟಯರ್ಡ್ ಆಗಿದ್ವಿ, ನಮಗೆ ಹೊಸ ಜಾಗದಲ್ಲಿ ನಿದ್ದೆ ಬರಲ್ಲ ಸರಿಯಾಗಿ. ಮತ್ತು ಬೆಳಗ್ಗೆ ಎದ್ದು ಕೆಲಸ ಮಾಡಬೇಕಾಗಿರೋದ್ರಿಂದ ನೈಟು ನಿದ್ದೆ ಡಿಸ್ಟರ್ಬ್ ಆದರೆ ಕೆಲಸ ಮಾಡೋದು ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮನೆಗೆ ಹೋಗೋದು ನಮಗೆ ಗುಬ್ಬಿಯಿಂದ ಕುಣಿಗಲ್ ಆರಾಮಾಗಿ ಒಂದು ಫಾರ್ಟಿ ಮಿನಿಟ್ಸ್ ಜರ್ನಿ ಅಷ್ಟೇ. ಮನೆಗೆ ಬಂದುಬಿಟ್ರೆ ಆರಾಮಾಗಿ ಮತ್ತೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಹೋಗೋದು ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮತ್ತೆ ನಾವು ರಿಟರ್ನ್ ಬಂದ್ವಿ. ಇವತ್ತು ನಮ್ಮ ಬ್ರೈಡ್ದು ಲುಕ್ಕು ಫೈನಲ್ ಆಗಿ ಈ ಥರ ಇತ್ತು. ನನಗಂತೂ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟರು, ಹೇಳಿದ್ರು, ಬಟ್ ವಿಡಿಯೋ ಮಿಸ್ ಆಯ್ತು ಅಷ್ಟೇ. ಫೈನಲಾಗಿ ನಾವಲ್ಲಿ ಹೊರಡಬೇಕಾದ್ರೆ ಸ್ಟೇಜ್ ಮೇಲೆ ಬ್ರೈಡು ಮತ್ತು ನಮ್ಮ ಎಕ್ಸ್ಟ್ರಾ ಮೆಂಬರ್ಸ್ ಯಾರೆಲ್ಲ ಮೇಕಪ್ ಹೇರ್ ಸ್ಟೈಲೆಲ್ಲ ಮಾಡಿಸ್ಕೊಂಡಿದ್ರು ಅವರೆಲ್ಲರೂ ಕೂಡ ಸ್ಟೇಜ್ ಮೇಲೆ ಹೇಗೆ ಕಾಣ್ತಿದ್ದಾರೆ ಅಂತ ಹಾಗೆ ನೋಡಿದ್ವಿ. ದೂರದಿಂದನೇ ನಾನು ಹಾಗೆ ಝೂಮಲ್ಲಿ ವೀಡಿಯೋನ ಮಾಡಿಕೊಂಡೆ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಹಾಗೆ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ನಾನು ಮತ್ತೆ ಹತ್ರಕ್ಕೇನಲ್ಲಿ ಹೋಗೋದಕ್ಕಾಗಲಿಲ್ಲ.
ಹೇಳು ಹೇಳು. ಟೈಮ್ ಎಷ್ಟು? ಒಂಬತ್ತು ಕಾಲು. ಈಗ ವಾಪಸ್ ಹೋಗ್ತಾ ಇದೀವಿ. ಮತ್ತೆ ಬೆಳಿಗ್ಗೆ ಬರಬೇಕು. ನಮ್ಮ ಮನೆಯವ್ರು ಬರ್ತಾರೆ ಅಂತ ಈಗ ವೇಟಿಂಗ್.
ಊಟ ಮಾಡ್ಕೊಂಡೋಗಿ ಅಂತ ತುಂಬ ಬಲವಂತ ಮಾಡಿದ್ರು, ಬಟ್ ಊಟ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲಿ. ಯಾಕಂದರೆ ನೋಡ್ಬೋದು ನಮ್ಮ ಮುಖ ಎಷ್ಟು ಟಯರ್ಡ್ ಆಗಿತ್ತು ಅಂತ. ನಾವು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಟೆನ್ ಹತ್ತು ಗಂಟೆ ಮೇಲೆ ಆಗೋಗಿತ್ತು. ಬಂದು ಮನೆಯಲ್ಲೇ ಊಟ ಮಾಡಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಬೇಗನೆ ಹೊರಡಬೇಕಿತ್ತು ಸ್ವಲ್ಪ, ಯಾಕಂದರೆ ಮತ್ತೆ ಜಾಸ್ತಿ ಜನನೇ ಇದ್ರಲ್ವ, ಹಂಗಾಗಿ ಆದಷ್ಟು ಬೇಗ ಮುಹೂರ್ತಕ್ಕಂತೂ ಇನ್ನೂ ಅರ್ಜೆಂಟ್ ಮಾಡ್ತಾರೆ. ಸ್ವಲ್ಪ ಲೇಟ್ ಆಯಿತು ಅಂದರೆ ಯಾವ ಮೇಕಪ್ಪು ಬೇಡ, ಹೇರ್ ಸ್ಟೈಲು ಬೇಡ, ಬನ್ನಿ ಅಂತ ಅರ್ಜೆಂಟಲ್ಲೇ ಕರ್ಕೊಂಡೋಗ್ಬಿಡ್ತಾರೆ. ಹಾಗಾಗಿ ಆದಷ್ಟು ಬೇಗ ಹೋಗಿ ಆನ್ ಟೈಮ್ಗೆ ರೆಡಿ ಮಾಡಿಕೊಡೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಬೇಗ ಎದ್ದು ಅಷ್ಟು ಬೇಗ ಟಿಫನೆಲ್ಲ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಬಾರ್ಲಿ ಗಂಜಿನ ಮಾಡ್ಕೊಂಡಿದ್ದೆ ನನಗೆ ಮತ್ತು ನಮ್ಮ ಮನೆಯವರಿಗೆ. ಹಾಗೆ ಸ್ನಾನ ಎಲ್ಲ ಮುಗಿಸಿ ಪೂಜೆನೂ ಕೂಡ ಮಾಡಿ ಹೋಗ್ಬಿಡೋಣ, ಮತ್ತೆ ಬಂದಮೇಲೆ ಅಷ್ಟು ಮೂಡೇ ಇರಲ್ಲ.
ಹಂಗಾಗಿ ಪೂಜೆನೂ ಕೂಡ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾವು ಕುಣಿಗಲ್ ಬಿಟ್ಟಾಗ ಆಲ್ಮೋಸ್ಟ್ ಫೋರ್ ಫಿಫ್ಟಿ ಫೈವ್ ಆಗಿತ್ತು ಅರ್ಲಿ ಮಾರ್ನಿಂಗು. ನೋಡ್ಬೋದು ಹೇಗಿರುತ್ತೆ ಆ ಟೈಮಲ್ಲಿ ಅಂತ. ನಾವೇ ಹೋಗ್ತೀವಿ ಅಂದರೆ ನಿಜ ತುಂಬಾ ಕಷ್ಟ ಆಗುತ್ತೆ. ಓನ್ ವೆಹಿಕಲಲ್ಲಿ ಅಂದರೆ ಟೂ ವೀಲರಲ್ಲೆಲ್ಲ ಹೋಗ್ತೀವಿ ಅಂದರೆ ಕೂಡ ತುಂಬಾ ಕಷ್ಟ ಈ ಒಂದು ಟೈಮು. ಹಾಗೆ ಆ ಟೈಮಲ್ಲಿ ಯಾವುದೇ ರೀತಿ ವೆಹಿಕಲ್ಗಳು ಕೂಡ ಸಿಗಲ್ಲ, ಎಲ್ಲ ಕಡೆಗೂ ಹೋಗೋಕ್ಕಾಗಲ್ಲ. ಹಂಗಾಗಿ ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಾರೆ ಈ ಥರ ವರ್ಕೆಲ್ಲ ಇದ್ದಾಗ, ಆದಷ್ಟು ಅವರೇ ಕರ್ಕೊಂಡು ಹೋಗೋದು. ನೋಡಿ ಹೇಗಿತ್ತು ರೋಡ್ ಅಂತ. ಇದು ಸ್ವಲ್ಪ ಹಳ್ಳಿ ಸೈಡ್ ಆಗಿರೋದ್ರಿಂದ ಫುಲ್ಲು ಕತ್ಲೆ, ರೋಡ್ಗಳಲ್ಲಿ ಎಲ್ಲ ಫುಲ್ ಲೈಟಿಂಗ್ಸ್ ಆ ಥರ ಎಲ್ಲ ಏನೂ ಇರಲ್ಲ. ಯಾರು ಜನಗಳು ಕೂಡ ಓಡಾಡ್ತಿರಲ್ಲ ಅಷ್ಟು ಅರ್ಲಿ ಮಾರ್ನಿಂಗಲ್ಲಿ. ಸ್ವಲ್ಪ ಭಯ ಆಗ್ತಿರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಕೆಲಸ ಅಂತ ಕಮಿಟ್ ಆದಮೇಲೆ ಆನ್ ಟೈಮಿಗೆ ಬರಲೇಬೇಕು. ನಮ್ಮ ಕೆಲಸ ಏನಿದೆ ಅದನ್ನು ಮುಗಿಸಿ ಕೊಡಲೇಬೇಕಾಗುತ್ತೆ. ಬಂದ್ವಿ. ಬಂದ ತಕ್ಷಣ ಎಲ್ಲರೂ ಕೂಡ ಆಲ್ರೆಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದರು. ಬಂದ ತಕ್ಷಣ ಬ್ರೈಡ್ದು ಅವ್ರಿಗೆ ಒಂದು ಶಾಸ್ತ್ರ ಏನೋ ಇದೆ, ಅವ್ರನ್ನ ಫಸ್ಟು ರೆಡಿ ಮಾಡಿ ಕಳಿಸಿ ಅಂತ ಒಂದು ಸ್ಯಾರಿನ ಕೊಟ್ಟರು. ಇದು ಮುಹೂರ್ತಮ್ ಸ್ಯಾರಿ ಅಲ್ಲ, ನಾರ್ಮಲಾಗಿ ಯಾವುದೋ ಒಂದು ಶಾಸ್ತ್ರಕ್ಕೆ ಅಂತ ಒಂದು ಸ್ಯಾರಿನ ಕೊಟ್ಟಿದ್ರು. ಮೇಕಪ್, ಹೇರ್ ಸ್ಟೈಲ್, ಜ್ಯುವೆಲ್ಸ್ ಎಲ್ಲ ಹಾಕ್ಬಿಡಿ, ಆಮೇಲೆ ಸ್ಯಾರಿ ಮಾತ್ರ ಚೇಂಜ್ ಮಾಡಿ ಕೊಡಿ ಅಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಈಗ ಬ್ರೈಡ್ನ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಮೊನ್ನೆ ಎಕ್ಸ್ಟ್ರಾ ಇದ್ದಂಥವ್ರನ್ನೆಲ್ಲ ನಮ್ಮ ಸ್ಟೂಡೆಂಟ್ಸ್ ಕೂಡ ಅಟೆಂಡ್ ಮಾಡ್ತಾಯಿದ್ರು. ಈ ಮಾರ್ನಿಂಗ್ ಸ್ವಲ್ಪ ಹೇರ್ ಸ್ಟೈಲೆಲ್ಲ ಈಸಿ ಆಗುತ್ತೆ ನಮಗೆ, ಯಾಕಂದರೆ ಹಿಂದಿನ ದಿನ ಕ್ರಿಂಪೆಲ್ಲ ಮಾಡ್ಕೊಂಡಿರ್ತೀವಲ್ಲ, ಅದು ಅವರು ಹೇರ್ ವಾಶ್ ಮಾಡಿಲ್ಲ ಅಂದರೆ ನಮ್ಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಮತ್ತೆ ಎಲ್ಲದನ್ನು ಮಾಡಿಕೊಂಡೇ ಮಾಡಬೇಕಾಗುತ್ತೆ. ಈಗ ಆಲ್ಮೋಸ್ಟ್ ಒಂದು ಫೈವ್ ಮೆಂಬರ್ಸು ಡೋನಟ್ ಹೇರ್ ಸ್ಟೈಲ್ನ ಕೇಳಿದರು. ಅವರೆಲ್ಲ ಬ್ರೈಡ್ನ ಚಿಕ್ಕಮ್ಮ ದೊಡ್ಡಮ್ಮಂದಿರು. ಅವ್ರಿಗೆಲ್ಲ ಸ್ವಲ್ಪ ಹೇರ್ ಸ್ಟೈಲ್ನ ಈಸಿನೇ ಆಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಮಾಡಿ ಕೊಡ್ತಿದ್ವಿ. ಬ್ರೈಡ್ಗೆ ಬಂದು ಈ ಥರ ಪೆಟಲ್ಸ್ ಜಡೆನ ತರಿಸಿದ್ರು, ಅದನ್ನು ಕೂಡ ಎಲ್ಲ ಸೆಟ್ ಮಾಡಿ ಕೊಡ್ತಾಯಿದ್ದೀನಿ ನಾನು. ಮತ್ತು ಸ್ಯಾರಿ ಒಂದು ಚೇಂಜ್ ಮಾಡಬೇಕು ಅಷ್ಟೇ. ಮಾರ್ನಿಂಗಲ್ಲಿ ಸ್ಯಾರಿ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ತಗೊಂಡಿದ್ರು. ಅದಕ್ಕೂ ಕೂಡ ಜ್ಯುವೆಲ್ಸ್ನ ಮ್ಯಾಚ್ ಮಾಡಿ ಕೊಟ್ಟಿದ್ವಿ. ನಮ್ಮ ಕಡೆಯಿಂದನೇ ಜ್ಯುವೆಲ್ಸು ಕೂಡ ಬುಕ್ ಮಾಡ್ಕೊಂಡಿದ್ರು. ಈ ಥರ ಬಂದಿತ್ತು ಫೈನಲ್ ಆಗಿ ಔಟ್ಪುಟ್. ಹೇಗೆ ಕಾಣಿಸ್ತಿದ್ದಾರೆ ನಮ್ಮ ಬ್ರೈಡ್ ಅಂತ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ರೆಡಿ ಆಗ್ತಿದ್ರು. ಅವ್ರದ್ದೆಲ್ಲರದ್ದು ಕೂಡ ಮತ್ತೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮುಹೂರ್ತಕ್ಕೆ ಟೈಮ್ ಆಗುತ್ತೆ ಅಂತ ಎಲ್ಲರೂ ಕೂಡ ಅರ್ಜೆಂಟಲ್ಲಿ ಇರ್ತಾರೆ. ಎಲ್ಲರದ್ದು ವೀಡಿಯೋ ಎಲ್ಲ ಮಾಡೋ ಅಷ್ಟು ನಿಜ ಟೈಮ್ ಇರಲಿಲ್ಲ. ನನಗಾಗಿ ಎಷ್ಟಾಗುತ್ತೆ ಅಷ್ಟು ಆ ವಿಡಿಯೋನ ಶೂಟ್ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡಿದ್ದೀನಿ. ಫಸ್ಟು ಬ್ರೈಡ್ನ ಶಾಸ್ತ್ರಕ್ಕೆ ಇವಾಗ ಕರ್ಕೊಂಡು ಹೋಗ್ತಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಎಕ್ಸ್ಟ್ರಾ ಮೆಂಬರ್ಸ್ ಇದ್ರಲ್ಲ, ಅವ್ರನ್ನೂ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಸ್ಟೂಡೆಂಟ್ಸ್ ಕೂಡ ಅಷ್ಟೇ, ಎಲ್ಲರೂ ತುಂಬಾ ಇಂಟ್ರೆಸ್ಟಿಂಗಾಗಿ ನಾನು ಏನು ಕೆಲಸ ಅವ್ರಿಗೆ ವಹಿಸಿದ್ದೀನೋ ಅದನ್ನು ಅಷ್ಟು ನೀಟಾಗಿ ಎಲ್ಲರೂ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ದಿನ ನಮಗೆ ತುಂಬಾ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಯಿತು. ನೋಡಿ, ನಮ್ಮ ಬ್ರೈಡ್ನ ನಾವು ಶಾಸ್ತ್ರ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಯಾವ ರೀತಿ ಮಾಡಿ ಕಳಿಸಿದ್ದಾರೆ ಅಂತ. ಅರ್ಶಿನ ಕುಂಕುಮ ಎಲ್ಲ ಜಾಸ್ತಿ ಇಟ್ಟು, ಅಕ್ಷತೆ ಎಲ್ಲ ಹಾಕಿ, ತಲೆ ಎಲ್ಲ ಕೂಡ ನಾವು ಸ್ಪ್ರೇ ಮಾಡಿ ಹೇರ್ ಸ್ಟೈಲ್ ಮಾಡಿದರೂ ಕೂಡ ತಲೆ ಮೇಲೆ ಜಾಸ್ತಿ ಅಕ್ಷತೆ ಎಲ್ಲ ಹಾಕಿದ್ರಿಂದ ಅದು ಸ್ವಲ್ಪ ಎಲ್ಲ ಹಾಳಾಗಿತ್ತು. ಮತ್ತು ಈಗ ಅವ್ರನ್ನ ಮುಹೂರ್ತಕ್ಕೆ ಕಳಿಸ್ಕೊಡ್ಬೇಕಲ್ವ, ಆವಾಗ ಮತ್ತೆ ಫೋಟೋಶೂಟ್ ಎಲ್ಲ ಇರುತ್ತೆ. ಸ್ಯಾರಿ ಎಲ್ಲ ಚೇಂಜ್ ಮಾಡಿದ ಮೇಲೆ ಮತ್ತೊಂದು ಸಲ ಈಗ ನಾನು ಟಚಪ್ ಎಲ್ಲ ಮಾಡ್ತಾಯಿದ್ದೀನಿ. ಕುಂಕುಮ ಮತ್ತು ಅರಿಶಿನ ಎಲ್ಲ ತುಂಬಾ ಜಾಸ್ತಿ ಇಟ್ಬಿಟ್ರೆ ಅದು ರಿಮೂವ್ ಮಾಡೋದು ಕೂಡ ಸ್ವಲ್ಪ ಕಷ್ಟನೇ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಶಾಸ್ತ್ರ ಮಾಡಬೇಕಾದ್ರೆ ನಮ್ಗೆ ಇಡಬೇಡಿ ಅಂತಲೂ ಅವ್ರು ಹೇಳೋಕ್ಕಾಗಲ್ಲ. ಹಂಗಾಗಿ ಈ ಒಂದು ಕೆಲಸ ಮತ್ತೆ ಒಂದು ಟೆನ್ ಮಿನಿಟ್ಸ್ ಹಿಡೀತು ಅಂತಲೇ ಹೇಳ್ಬೋದು. ಮತ್ತು ಫೈನಲಾಗಿ ಎಲ್ಲ ಟಚಪ್ನ ಮಾಡಿ ಸ್ಯಾರಿನೂ ಕೂಡ ಎಲ್ಲ ಚೇಂಜ್ ಮಾಡಿಕೊಟ್ಟು ಅವ್ರನ್ನ ಮತ್ತೆ ನಾವಿವಾಗ ಮುಹೂರ್ತಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಅದಾದಮೇಲೆ ಮತ್ತೆ ಕಂಟಿನ್ಯೂ ಆಗುತ್ತೆ ನಮ್ಮ ಕೆಲಸ. ನೆಕ್ಸ್ಟು ಇರೋವಂಥ ಮೆಂಬರ್ಸ್ ಎಲ್ಲರಿಗೂ ಕೂಡ ಅವ್ರು ಕೇಳಿರೋ ಥರ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲದನ್ನು ಕೂಡ ಮುಗಿಸಿ ಕೊಡಬೇಕಿತ್ತು. ಎಷ್ಟು ಕೆಲಸ ಅಂದರೆ ನೋಡೋದಕ್ಕೆ ಇಷ್ಟೊಂದು ಜನ ಇದ್ದೀರಾ, ಆರಾಮಾಗಿ ಮಾಡ್ಬೋದು ಅಂತ ಅನಿಸುತ್ತೆ. ಬಟ್ ಅಲ್ಲಿ ನಾನಂತೂ ಎಲ್ಲರನ್ನೂ ನೋಡಿ ನನಗೆ ಓಕೆ ಅಂತ ಅನಿಸಿದ ಮೇಲೇ ಹೊರಗಡೆ ಕಳಿಸೋದು. ಏನೋ ಒಂದು ಮಾಡಿದ್ದೀವಿ ಹೋಗಿ ಇಷ್ಟೇ ಅಂತ ಯಾವತ್ತೂ ಯಾರಿಗೂ ಕೂಡ ಹೇಳಿಲ್ಲ. ಅವ್ರಿಗೂ ಕೂಡ ಇಷ್ಟ ಆಗಬೇಕು, ನಾವು ಮಾಡಿರೋ ಕೆಲಸ ನಮಗೂ ಕೂಡ ಇಷ್ಟ ಆಗಬೇಕು. ನಮ್ಮನ್ನು ನಂಬಿಕೆ ಇಟ್ಟು ನಮ್ಮ ಮೇಲೆ ಕರೆಸಿರ್ತಾರೆ ಅಂದರೆ ಒಂದು ಪಿನ್ನು ಕೂಡ ಅವ್ರ ಕೈಯಿಂದ ನಾವು ಇಸ್ಕೊಳ್ಳಲ್ಲ. ಪಿನ್, ಏರ್ ಪಿನ್ನಿಂದ ಹಿಡಿದು ಎಲ್ಲದೂ ಕೂಡ ಮೇಕಪ್ಪಲ್ಲಿ ಏನು ಬೇಕು ಎಲ್ಲದೂ ಕೂಡ ನಮ್ಮ ಹತ್ರನೇ ಇರುತ್ತೆ. ಹಾಗಾಗಿ ಅವ್ರಿಗೇನು ತೊಗೊಂಬರೋಕ್ಕೂ ಕೂಡ ನಾವು ಹೇಳಿರಲ್ಲ. ಕಂಪ್ಲೀಟಾಗಿ ನಮ್ಮ ಮೇಲೆ ಅವರು ಡಿಪೆಂಡ್ ಆಗಿರ್ತಾರೆ, ಹೇಗೂ ಬರ್ತಾರೆ ಮಾಡಿಕೊಡ್ತಾರೆ ಚೆನ್ನಾಗಿ ಅಂತ. ಹಾಗಾಗಿ ಆದಷ್ಟು ಅವರ ನಂಬಿಕೆನ ಉಳಿಸ್ಕೊಳ್ಳೋದಕ್ಕೆ ನಾವು ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು. ಇದುವರೆಗೂ ನನಗಂತೂ ಆ ಥರ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಎಲ್ಲೂ ಆಗಿಲ್ಲ. ನೀವು ಸರಿಗೆ ಮಾಡಿಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಇದುವರೆಗೂ ಒಬ್ಬರು ಕ್ಲೈಂಟ್ ಕೂಡ ಹೇಳಿಲ್ಲ. ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಅವ್ರು ಬರೋದು ಲೇಟಾಗಿರುತ್ತೆ, ಕೆಲವೊಂದು ಸಲ ಅಷ್ಟೇ ತುಂಬಾ ಕಡಿಮೆ ನಾನು ಲೇಟಾಗಿ ಹೋಗಿರೋದು, ತುಂಬಾ ಕಡಿಮೆ. ಕ್ಲೈಂಟ್ಗಳು ಲೇಟಾಗಿ ಬಂದಾಗ ವರ್ಕ್ ಸ್ವಲ್ಪ ಲೇಟಾಗೇ ಆಗುತ್ತೆ. ಬಟ್ ಎಲ್ಲರೂ ಕೂಡ ಅರ್ಥ ಮಾಡ್ಕೊತಾರೆ. ಇದುವರೆಗೂ ನನಗೆ ಈ ಥರದವರಿಂದ ಬೇಜಾರಾಯಿತು ಅಂತ ಯಾವ ಕ್ಲೈಂಟ್ಸ್ ಕೂಡ ಸಿಕ್ಕಿಲ್ಲ. ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಈ ಫ್ಯಾಮಿಲಿ ಜೊತೆ ವರ್ಕ್ ಮಾಡಿದ್ದು ಕೂಡ ನಿಜ ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ ಎಷ್ಟು ಪೇಷನ್ಸಿಂದ ಕೂತ್ಕೊಂಡು ಮಾಡಿಸ್ಕೊಂಡ್ರು ಅಂದರೆ ನಿಜ ಟೈಮು ಕೂಡ ಕೊಟ್ಟರು ಚೆನ್ನಾಗಿ ನಮಗೆ, ಆರಾಮಾಗಿ ಮಾಡಿ ಅಂದ್ಬಿಟ್ಟು. ಮೇಯ್ನ್ ಹೇಳ್ಬೇಕಂದ್ರೆ ಇವರು ಲಾವಣ್ಯ ಅಂತ ನಮ್ಮ ವರ್ಕ್ನ ಬುಕ್ ಮಾಡಿದ್ದವರು ಇವರೇನೆ, ಬ್ರೈಡ್ ಕಸಿನ್ ಇವರು. ಇವರು ಅಷ್ಟೇ ತುಂಬಾ ಪೇಷನ್ಸಿಂದ ಮಾ ಅವ್ರಿಗೊಂದು ಮಗು ಬೇರೆ ಇತ್ತು. ಮಗು ಇದ್ದರೂ ಕೂಡ ಮಗುನೂ ಸುಧಾರಿಸ್ಕೊಂಡು, ಮಗುಗೂ ಟೈಮ್ ಕೊಟ್ಕೊಂಡು ನಮಗೂ ಟೈಮ್ ಕೊಟ್ಟು ರೆಡಿ ಮಾಡಿಸ್ಕೊಂಡ್ರು. ಫೈನಲಾಗಿ ಔಟ್ಪುಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇವರು ಇವ್ರ ಸಿಸ್ಟರ್ಸ್ ಎಲ್ಲರದು ಕೂಡ ಅವ್ರದ್ದು ಹೇರ್ ಸ್ಟೈಲ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಎಲ್ಲರೂ ಕೂಡ ಎಲ್ಲರದು ಕೂಡ ಇವರೇನೆ ಡಿಸೈಡ್ ಮಾಡಿದ್ದಿದ್ದು. ಹಾಗಾಗಿ ತುಂಬಾ ಖುಷಿ ಆಯಿತು. ಈಗಂತೂ ನಾವು ರೆಡಿ ಆದರೆ ಸಾಕು, ನಮ್ಮದು ನೋಡಿಕೊಂಡ್ರೆ ಸಾಕು ಅನ್ನೋ ಒಂದು ಜನಗಳ ಮಧ್ಯೆ ಈ ಥರದವರು ಇರ್ತಾರಾ ಅಂತ ನಿಜವಾಗ್ಲೂ ನಂಗೆ ಅನ್ನಿಸ್ತು. ಯಾಕಂದರೆ ಪ್ರತಿಯೊಬ್ರದ್ದು ಅಷ್ಟೇ ಎಲ್ಲರದನ್ನು ನೋಡಿ ಓಕೆ ಸರಿಗಿದೆ ಅಂತ ಓಕೆ ಮಾಡಿ ಹೊರಗಡೆ ಕಳಿಸ್ತಿದ್ರು ಅವರು ಕೂಡ. ಅದು ನೋಡಿದಾಗಲೇ ಖುಷಿ ಆಗುತ್ತೆ, ಅಕ್ಕ ತಂಗಿಯರು ಇದ್ದರೆ ಈ ಥರ ಇರಬೇಕು ಅಂತ ಅನಿಸ್ತು ನನಗೂ ಕೂಡ. ಏಕೆಂದರೆ ಅಷ್ಟು ಚೆನ್ನಾಗಿ ಎಲ್ಲರದು ಸ್ಯಾರಿಯಿಂದ ಹಿಡ್ದು ಜ್ಯುವೆಲ್ಸಿಂದ ಹಿಡ್ದು ಹೇರ್ ಸ್ಟೈಲಿಂದ ಹಿಡ್ದು ಎಲ್ಲದನ್ನು ಕೂಡ ಅವರು ಅಲ್ಲಿ ಒಬ್ಬ ಅವ್ರವ್ರಿಗೆ ಸಜೆಷನ್ ಮಾಡ್ತಿದ್ರು, ಈ ಥರ ಮಾಡಿಸ್ಕೊಳ್ಳಿ, ಈ ಥರ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲರಿಗೂ ಕೂಡ ಹೇಳ್ತಿದ್ರು. ಅದನ್ನು ನೋಡಿ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯಿತು. ಆ ಹೆಣ್ಮಕ್ಳಂದರೆ ಈ ಥರ ಇರಬೇಕು, ಇನ್ನೊಬ್ಬರು ಯಾರೋ ರೆಡಿ ಆದಾಗ ಅವ್ರನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು, ನನಗಿಂತ ಅವ್ರು ಚೆನ್ನಾಗಿ ಕಾಣಿಸ್ಬಿಟ್ರಲ್ಲ ಅಂತ ಹೊಟ್ಟೆ ಉರ್ಕೊಳ್ಳೋದು, ಆ ಥರ ಎಲ್ಲ ಇರಬಾರ್ದು. ದೇವರು ನಿಜವಾಗ್ಲೂ ಅವ್ರಿಗೆ ತುಂಬಾ ಒಳ್ಳೆ ಮನಸ್ಸನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಇದೇ ಥರ ಇರಲಿ, ಅವರು ಅವರ ಕಸಿನ್ಸ್ ಜೊತೆ ಇದೇ ಥರ ಯಾವಾಗಲೂ ಇರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಫೈನಲಾಗಿ ಎಲ್ಲರನ್ನೂ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಈಗ ರೆಡಿ ಮಾಡಿ ಕಳಿಸ್ತಾ ಇದ್ದೀವಿ ಹೊರಗಡೆಗೆ. ಎಲ್ಲರೂ ಕೂಡ ಕರೆಕ್ಟಾಗಿ ಹೋದರು. ಇವರು ಬಂದು ಬ್ರೈಡ್ನ ಸಿಸ್ಟರು. ಫೈನಲಾಗಿ ಅವರು ಅಷ್ಟೇ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ಲ, ಒಬ್ರಿಗಿಂತ ಒಬ್ಬರು ಎಲ್ಲರೂ ಚೆನ್ನಾಗಿ ಕಾಣ್ತಿದ್ರು. ಬಟ್ ಎಲ್ಲರದು ಫೋಟೋಸ್ ವೀಡಿಯೋಸ್ ತೆಗಿಯೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ತೆಗಿಯೋಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ದೀನಿ. ಇವರು ಕೂಡ ಬ್ರೈಡ್ಗೆ ಕಸಿನ್ ಆಗಬೇಕು. ಎಲ್ಲರೂ ರೆಡಿ ಆದರು. ಫೈನಲಾಗಿ ನಮ್ಮ ಮೇಕಪ್ ಆರ್ಟಿಸ್ಟ್ಗಳು ಸುಸ್ತಾಗಿ ಕೂತ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ಕೆಲಸ ಮಾಡಬೇಕಾದ್ರೆ ಗೊತ್ತಾಗಲ್ಲ, ಜೋಶಲ್ಲಿ ಮಾಡಿಬಿಡ್ತೀವಿ. ಹಾಗೆ ಅವ್ರಿಗೂ ಕೂಡ ಇಂಟ್ರೆಸ್ಟಿಂಗಾಗಿ ಎಲ್ಲ ಕೆಲಸ ಮಾಡಬೇಕಾದ್ರೆ ನಮಗೇನು ಟಯರ್ಡ್ ಆಗ್ತಿದೆ, ನಮ್ಮ ಬಾಡಿಗೆ ಏನು ಪೇಯ್ನ್ ಆಗ್ತಿದೆ, ನಿಜವಾಗ್ಲೂ ಅದೇನು ಗೊತ್ತೇ ಆಗಲ್ಲ. ಅವರೆಲ್ಲರೂ ಹೊರಗಡೆ ಹೋದ್ಮೇಲೆ ನಮಗೆ ಫೀಲಿಂಗ್ ಗೊತ್ತಾಗೋದು ಹೇಗಿದೆ ನಮ್ಮ ಬಾಡಿ ಕಂಡೀಷನ್ ಅಂತ ಆವಾಗಲೇ ಗೊತ್ತಾಗೋದು. ನೋಡಿ ಇವಾಗ ನಮ್ಮ ಒಂದು ಕಿಟ್ ಪರಿಸ್ಥಿತಿ ಹೀಗಿದೆ. ಹಾಗೆ ನಮ್ಮ ಆರ್ಟಿಸ್ಟ್ಗಳು ಕೂಡ ಎಲ್ಲ ಫುಲ್ ಸುಸ್ತಾಗಿ ಕೂತ್ಕೊಂಬಿಟ್ಟಿದ್ರು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಅಲ್ಲಿಂದ ನಮ್ಮೂರ ಕಡೆ ಹೊರಟ್ವಿ. ಮತ್ತು ನಾವು ವಾಪಸ್ ಬರೋ ಅಷ್ಟರಲ್ಲಿ ಒಂದು ನೈನ್ ತರ್ಟಿಗೆ ಅಲ್ಲಿಂದ ಹೊರಟ್ವಿ. ಕುಣಿಗಲಿಗೆ ರಿಟರ್ನ್ ಬರೋ ಅಷ್ಟರಲ್ಲಿ ಒಂದು ಟೆನ್ ತರ್ಟಿ ಆಗಿತ್ತು. ಟಿಫನ್ ಮಾಡಿರಲಿಲ್ಲ, ಮನೆಯವರು ಇಲ್ಲೇ ಹೋಟೆಲಲ್ಲಿ ಕೊಟ್ಟು ತಗೊಂಬಂದಿದ್ರು. ಕುಣಿಗ ಸಾರಿ ಗುಬ್ಬಿಯಲ್ಲಿ ಅರಳಿಕಟ್ಟೆ ಹೋಟೆಲ್ ಅಂತ ಒಂದು ಹೋಟೆಲ್ ಇದೆ. ನಾವು ಊರಿಗೆ ಹೋಗ್ಬೇಕಾದ್ರೆಲ್ಲ ಅಲ್ಲೇ ಟಿಫನ್ನ ಮಾಡ್ತಿದ್ವಿ, ತುಂಬಾ ಸಾಕು ಚೆನ್ನಾಗಿರುತ್ತೆ. ಇಡ್ಲಿ ವಡೆನ ತಗೊಂಬಂದಿದ್ರು, ಅದನ್ನು ಹಾಗೆ ಕಾರಲ್ಲೇ ತಿಂದ್ಕೊಂಡು ನಾವು ನಮ್ಮ ಊರ ಕಡೆ ವಾಪಸ್ ಬಂದ್ವಿ. ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು. ಕಂಪ್ಲೀಟಾಗಿ ಎರಡು ದಿನ ಹೇಗಿತ್ತು ನಮ್ಮ ವರ್ಕು ಅಂತ. ನಿಜ ತುಂಬಾ ಖುಷಿಯಾಯಿತು ಈ ಥರ ಒಂದು ಕ್ಲೈಂಟ್ಸ್ನ ಮೀಟ್ ಮಾಡಿ. ಹಾಗೆ ಅವ್ರು ಹೇಳಿದ್ದಾರೆ ನಿಮ್ಮ ವರ್ಕ್ ತುಂಬಾ ಇಷ್ಟ ಆಯಿತು, ಇನ್ಮೇಲೆ ನಮ್ಮ ಫ್ಯಾಮಿಲಿಲಿ ಏನೇ ಫಂಕ್ಷನ್ ಆದರೂ ನಿಮಗೇನೆ ಹೇಳ್ತೀವಿ ಅಂತ. ಬಟ್ ಅದೇ ಅವರು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ವೀಡಿಯೋನ ಮಾಡೋಕ್ಕಾಗಿಲ್ಲ ಅದನ್ನು. ನಮಗೂ ಕೂಡ ತುಂಬಾ ಖುಷಿ ಆಯಿತು ನಿಮ್ಮ ಫ್ಯಾಮಿಲಿ ಜೊತೆ ವರ್ಕ್ ಮಾಡಿ ಅಂತ ನನಗೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ವಿಡಿಯೋ ಮೂಲಕ ನಿಮಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮನ್ನು ಚೂಸ್ ಮಾಡಿದ್ದಕ್ಕೆ. ಹಾಗೆ ನಿಮ್ಮ ಒಂದು ಸ್ಪೆಷಲ್ ಡೇ ಎಲ್ಲರೂ ಕೂಡ ನಮ್ಮ ವರ್ಕ್ನ ಇಷ್ಟಪಟ್ಟು ಎಲ್ಲರೂ ಕೂಡ ಖುಷಿಯಾಗಿದ್ದೀರಿ ಅಂತ ಅಂದ್ಕೊತೀನಿ. ವಿಡಿಯೋ ನೋಡ್ತಿದ್ರೆ ಒಂದು ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ ನೀವು ವಿಡಿಯೋನ ನೋಡಿದ್ದೀರಾ ಅಂತ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದವ್ರಿಗೆಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ ಬರುತ್ತೆ ಇನ್ಮೇಲೆ. ಒಂದು ತ್ರೀ ಡೇಸ್ಗೆ ಒಂದು ವೀಡಿಯೋ ಹಾಕೋದಕ್ಕಾದರೂ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ತುಂಬಾ ಹೆಲ್ತ್ ಅಪ್ಸೆಟ್ ಆಗಿತ್ತು, ಮೊಬೈಲ್ ನೋಡೋ ಅಷ್ಟು ನನಗೆ ಪೇಷನ್ಸ್ ಇರಲೇ ಇಲ್ಲ, ಹಂಗಾಗಿ ಸ್ವಲ್ಪ ವೀಡಿಯೋ ಲೇಟ್ ಆಯಿತು ಅಷ್ಟೇ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.